ನನ್ನ ಮನೆ ಹಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಹುಲ್ಲು ಗುಡಿಸಲೆ ನನ್ನ ಗೆಳತಿ. ನೋಡ್ರಪ್ಪ ಹೆಂಗಿದೆ ಪ್ಯಾಲೇಸ್. ನನ್ನ ಮನೆ, ಇದು ನನ್ನ ಮನೆ. ನನಗೆ ಇಂಥ ಸ್ಥಳಗಳಂದರೆ ಒಂಥರ ಏನೋ ಒಂದು ಆಸಕ್ತಿ, ತುಂಬ ಆಸಕ್ತಿ ಇದೆ. ನಾನು ಈ ಥರ ಸ್ಥಳಗಳಿಗೆ ಬರಬೇಕು, ಇಲ್ಲಿರ್ತಕ್ಕಂಥ ಜನಗಳ ಒಂದು ಕಷ್ಟಗಳಿಗೆ ಸ್ಪಂದಿಸಬೇಕು. ಇದು ನನ್ನ ಒಂದು ಮೆಂಟಾಲಿಟಿ ಯಾವಾಗಲೂ. ಬಂಧುಗಳೇ, ಇದು ಕತ್ರಿಮಲೆ. ಸೊ ಇಲ್ಲಿ ನೋಡಿ, ತಮಿಳುನಾಡು ಸರ್ಕಾರ ಸೊ ಇಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದೆ ನೋಡಿ. ಕಾಡಲ್ಲಿ ವಾಸ ಇರ್ತಕ್ಕಂಥ ಜನ, ಇವರಿಗೆ ಎಲ್ಲ ಥರದ ಸೌಕರ್ಯವನ್ನು ಒದಗಿಸಿಕೊಟ್ಟಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಮಲೆ ಮಹದೇಶ್ವರ ಬೆಟ್ಟ JSS ಹೋಟೆಲ್ನವರು ನಮಗೆ ಒಂದು ಚಪಾತಿಗಳನ್ನು ಕಟ್ಕೊಟ್ಟಿದ್ದಾರೆ. ಸರ್, ನಮ್ಮ ಕಡೆಯಿಂದ ನೀವು ಹೊಟ್ಟೆ ತುಂಬ ಊಟ ಮಾಡಿ ಸರ್ ಅಂದ್ಬಿಟ್ಟು ನಮಗೆ ಚಪಾತಿ ಕಟ್ಕೊಟ್ಟಿದ್ದಾರೆ. ಸೊ ನಮಗೆ ಅವರ ಒಂದು ಸೇವಾರ್ಥದ ಮೇರೆಗೆ ನಮಗೆ ಒಂದು ರಾತ್ರಿಯ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಬೆಳಗಿನ ಜಾವ ಇಲ್ಲಿ ಒಂದು ತಿಂಡಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ಗಿರಿಯನ್ನು ಹತ್ತತಕ್ಕಂಥ ಒಂದು ಕಾರ್ಯವನ್ನು ಮುಂದುವರಿಸ್ತೀವಿ. ನಮ್ಮ JSS ಹೋಟೆಲ್ನವ್ರನ್ನ ಇಲ್ಲಿ ನಾವು ಸ್ಮರಿಸ್ತಾ ಇದ್ದೀವಿ. ಯಾಕಂದರೆ ಮಾಲೀಕರು ಅವರ ಒಂದು ಮಹದೇಶ್ವರನ ಒಂದು ಸೇವೆಗೆ ಅಂದಾಗ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಆಸಕ್ತಿ ಬಂದು ನಮಗೆ ಒಂದು ರಾತ್ರಿಯ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಕಳೆದ ವರ್ಷ ಅಂದರೆ 2 ವರ್ಷ ಆಗಿದೆ ನಾವು ಕತ್ರಿಮಲೆ ಬಂದು. ಸೊ ನಮಗೆ ಊಟೋಪಚಾರದ ಹಸ್ಕೊಂಡು ಮಲಗಿದ್ವಿ. ಸೊ ಆ ಒಂದು ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿರ್ತೀವಿ, ತಾವು ವೀಕ್ಷಣೆ ಮಾಡ್ಬೋದು ವಿಡಿಯೋ ಲಿಸ್ಟ್ನ ಮೂಲಕ. ರಾತ್ರಿಯ ಒಂದು ಊಟದ ಚಿಂತೆ ಅಂತೂ ಇಲ್ಲ, ಯಾಕೆಂದರೆ ನಮ್ಮ JSS hotel ಮಾಲೀಕರು, ಉಡುಪಿ ಹೋಟೆಲ್ ಮಾಲೀಕರು, ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ JSS Udupi ಹೋಟೆಲ್ನ ಮಾಲೀಕರು ನಮಗೆ ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇಂದು ನಾವು ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಿಕೊಂಡು ಬೆಳಗ್ಗೆ ಹೊರಡ್ತೀವಿ. ನೋಡಿ, ಇದುವೇ ಕತ್ರಿಮಲೆ ಗಿರಿ. ಸೊ ನಾವು ನೋಡ್ತಿದ್ವಲ್ಲ ಒಂದು ಎತ್ತರದ ಶಿಖರ ನೋಡಿ, ಮೇಲ್ಭಾಗಕ್ಕೆ ಹೋಗ್ಬೇಕು. ಸೊ ಬೆಳಗ್ಗೆ ನಾವು ಈ ಒಂದು ಜಮೀನನ್ನು ಹಾದು ಸೊ ನಾವು ಅಲ್ಲಿಗೆ ಹೋಗ್ತೀವಿ, ಭೇಟಿಯನ್ನು ನೀಡ್ತೀವಿ. ಮೇಲ್ಭಾಗಕ್ಕೆ ಕತ್ರಿಮಲೆ ಗಿರಿಗೆ ಭೇಟಿಯನ್ನು ನೀಡ್ತೀವಿ. ಬಹಳ ಎತ್ತರದ ಶಿಖರ, ನೀವು ನೋಡಬೇಕು, ಬಹಳ ಅದ್ಭುತವಾಗಿದೆ. ಹಾಗೆ ಇಲ್ಲಿನ ಗ್ರಾಮಸ್ಥರು ಟ್ರ್ಯಾಕ್ಟರ್ಗಳನ್ನ ಅವಲಂಬಿಸಿದ್ದಾರೆ. ಸೊ ಟ್ರ್ಯಾಕ್ಟರ್ಗಳ ಮೂಲಕ ಮೇಲ್ಭಾಗಕ್ಕೆ ಬರ್ತಾರೆ. ಇನ್ನಿತರ ವಾಹನಗಳು ಆಗಮಿಸಲು ಕಷ್ಟಕರ. ಸೊ ನಾವಿವಾಗ ಈಗಾಗಲೇ ಈ ಒಂದು ಬೆಟ್ಟ ಮತ್ತು ಈ ಒಂದು ಮರದ ಮಧ್ಯದಲ್ಲಿ ಹಾದು ಬಂದಿರ್ತೀವಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲೊಂದು ಟ್ರ್ಯಾಕ್ಟರ್ ಬರ್ತದೆ ನೋಡಿ. ಜನ ಯಾವ ರೀತಿ ಆ ಒಂದು ಸಂಚಾರದ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಡಿಯೋನ ತೋರ್ಪಡಿಸ್ತೀನಿ. ಬಂಧುಗಳೇ, ಲಾಸ್ಟ್ ಟೈಮು ನಾವು ಸ್ಕೂಲಲ್ಲಿ ಅಲ್ಟಿದ್ವಿ. ಸೊ ಕೆಳಗಡೆ ಹೋಗಿದ್ವಿ, ತುಂಬ ಕೆಳಗಡೆ ನೋಡಿ ಇಲ್ಲಿ ಸ್ಕೂಲ್ ಇದೆ, ಆ ಕಾಂಪೌಂಡ್ ಕಾಣಿಸ್ತಾ ಐತೆ ನೋಡಿ. ಸ್ಕೂಲಲ್ಲಿ ಅಲ್ಟಿದ್ವಿ. ಸೊ ಈ ಬಾರಿ ಇಲ್ಲಿ ನಮಗೋಸ್ಕರ ಒಂದು ಬಿಲ್ಡಿಂಗ್ ಇದೆ, ಈ ಬಿಲ್ಡಿಂಗಲ್ಲಿ ಅಲ್ಟಾಗ್ತೀವಿ. ತುಂಬ ಚೆನ್ನಾಗಿದೆ, ಸಖತ್ತಾಗಿರೋ ಬಿಲ್ಡಿಂಗ್ ಇದೆ. ಸೊ ಇದು ಸ್ಕೂಲು. ನೋಡೋಣ, ಸಾಧ್ಯವಾದರೆ ಅಲ್ಲಿಗೆ ಹೋಗ್ತೀನಿ, ಇಲ್ಲ ಅಂದರೆ ಸೊ ಇಲ್ಲಿ ಪಡಗಲ್ ಮಹದೇಶ್ವರ ಮಲೆ ಇದೆ ಬಂಧುಗಳೇ, ಇದು ಕಾಣಿಸ್ತಾ ಐತೆ ನೋಡಿ. ನೋಡಿ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ಇದು ಪಡಗಲ್ಲು ಮಹದೇಶ್ವರ ಮಲೆ. ಸೊ ಮುಂದಿನ ದಿವಸ ಭೇಟಿ ನೀಡ್ತೀನಿ. ಈಗ ಇಲ್ಲಿ ನಮಗೆ ಒಂದು ಮಂಗಮ್ಮ ತಾಯಿಯವರ ದೇವಸ್ಥಾನ ಇದು, ತಾವು ವೀಕ್ಷಣೆ ಮಾಡಿ, ಇದು ಮಂಗಮ್ಮ ತಾಯಿಯವರ ದೇವಸ್ಥಾನ. ಸೊ ಇಲ್ಲೆಲ್ಲ ದೇವರುಗಳಿದೆ, ನಾನು ಬೆಳಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇದು ನಮ್ಮ ಬಿಲ್ಡಿಂಗ್, ನಾವು ಉಳಿದುಕೊಳ್ಳುವ ಬಿಲ್ಡಿಂಗ್ ನೋಡಿ ಹೇಗಿದೆ. ಸೊ ಇದು ನಮ್ಮ ತಾರಸಿ ಮನೆ, ತುಂಬ ಚೆನ್ನಾಗಿದೆ. ನಮ್ಮ ಬಿಲ್ಡಿಂಗ್ನ ಒಂದು ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ಪಡೆಯಿರಿ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂದರೆ, ಬ್ಯೂಟಿಫುಲ್ ಬಿಲ್ಡಿಂಗ್ ಇದು. ಇದು ಸ್ವಲ್ಪ ಭಯ ಆಗುತ್ತೆ, ಎತ್ತಿ ನೋಡಬೇಕು, ಏನಾದರೂ ಇದ್ಗಿದ್ರೆ ಕಷ್ಟ. ಸೊ ಆಮೇಲೆ ಸರಿಸ್ತೀನಿ. ಇಲ್ಲಿ ಒಂದು ಒಲೆ ಇದೆ, ಒಂದು ಲೈಟ್ ಇದೆ. ಸೊ ಈ ಥರ ಬಿಲ್ಡಿಂಗ್ ಇದೆ. ಇಲ್ಲ ಸ್ವಲ್ಪ ಕ್ರ್ಯಾಕ್ ಬಿಟ್ಕೊಂಡಿದೆ ಅಷ್ಟೇ, ಏನು ಆಗಲ್ಲ ಅನ್ಕೋತೀನಿ, ಸ್ವಲ್ಪ ಕ್ರ್ಯಾಕ್ ಬಿಟ್ಟಿದೆ. ಸೊ ಇದು ನಮ್ಮ ಬಿಲ್ಡಿಂಗು.
ತಗ್ಲಾಕಪ್ಪ ನಿನ್ ಬ್ಯಾಗ.
ಇವತ್ತು ನಾವು ಉಳಿದುಕೊಳ್ಳುವ ನೋಡಿ ನಮ್ಮ ಮಾದೇವ್ ಏನು ಬ್ರಿಲಿಯಂಟ್ ಇದ್ದಾರೆ, ಹೆಂಗೆ ವ್ಯವಸ್ಥೆಗಳು. ಹಾಂ, ವೆರಿ ನೈಸ್. ನೋಡಿ ಈ ರೀತಿ ಬ್ಯಾಗ್ಗಳನ್ನ ನೇತಾಕ್ಬಿಟ್ಟಿದ್ದೀವಿ.
ನೋಡು ಪಿಂಡಿ ಆತನ.
ಸೊ ಈ ಥರ ಸುಸಜ್ಜಿತವಾದ ವ್ಯವಸ್ಥೆ ಇದೆ. ಸೊ ಇಲ್ಲಿ ಪಕ್ಕದಲ್ಲೇ ಗಾಳಾರೆ ಮುನೀಶ್ವರ ದೇವರಿದೆ. ಸೊ ಅಲ್ಲಿಗೆ ಭೇಟಿ ನೀಡ್ತೀವಿ ಅತಿ ಶೀಘ್ರದಲ್ಲೇ, ದಯವಿಟ್ಟು ನಿರೀಕ್ಷಿಸಿ. ಸೊ ಈ ಒಂದು ಅರಣ್ಯ ಪ್ರದೇಶದ ಒಳಭಾಗದಲ್ಲಿ ಇಲ್ಲಿ ನೋಡು, ಇಲ್ಲೊಂದು ಚಾರ್ಜಿಂಗ್ ವ್ಯವಸ್ಥೆ. ನಮ್ಮ ಮಾದೇವರು ಬಹುಶಃ ಎಲ್ಲ ಅಮೇರಿಕದ ಒಂದು ಟೆಕ್ನಿಷಿಯನ್ ಆಗಬೇಕಿತ್ತು. ಆಕಸ್ಮಿಕವಾಗಿ ದೊಡ್ಡಾನೆ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ
ಸುಮ್ಮನಿರಪ್ಪ, ಸರ್ಕಾರ ನಮ್ಮ ಸಾಯಿಸ್ಬಿಟ್ಟದೆ.
ಸುಮ್ಮನಿರಪ್ಪ ಅಂತ ಕೈ ಸರ್ಕಾರ ನಮ್ ಸಾಯಿಸ್ಬಿಟ್ಟದೆ ಅಂತವ್ರೆ. ಸೊ ಅಪ್ಪಾಜಿ ಅವ್ರನ್ನ ಒಂದ್ಸಲ ಸಣ್ಣ ಮಾಡ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ನೋಡಿ ಎಂಥ ವ್ಯವಸ್ಥೆ ಇಂಥ ಅರಣ್ಯ ಪ್ರದೇಶದಲ್ಲಿ ನೋಡಿ ಚಾರ್ಜ್ ಆಯ್ತಾ ಇದೆ. ತುಂಬ ಖುಷಿ ಆಯಿತು. ಈ ಕತ್ರಿಮಲೆಯಲ್ಲಿ ವಾಸವಿರ್ತಕ್ಕಂಥ ಜನ ಸೊ ಜಮೀನುಗಳಲ್ಲಿ ಯಾವ ರೀತಿ ಬೆಳೆ ತೆಗಿತಾರೆ ನೋಡಿ. ಹಾಂ, ಪಾಪ ಈ ಕಲ್ಲು ದಿಂಡುಗಳಲ್ಲಿ ಏನು ಜಮೀನನ್ನು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಬೆಳೆಯನ್ನು ಬೆಳ್ಕೊಂಡು ಅವರ ಒಂದು ಜೀವನವನ್ನು ನಡೆಸ್ತಾರೆ. ಹಾಗೆ ನೋಡಿ, ಸರ್ಕಾರ ಈ ಒಂದು ದಟ್ಟ ಅರಣ್ಯ ಪ್ರದೇಶದಲ್ಲಿ ವಾಸವಿರ್ತಕ್ಕಂಥ ಜನರಿಗೆ ನೋಡಿ ಮನೆಗಳನ್ನು ನಿರ್ಮಿಸಿಕೊಟ್ಟಿದೆ. Great, great, great. So ಜಮೀನುಗಳು ನೋಡಿ ಯಾವ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕತ್ರಿಮಲೆಯ ದರ್ಶನ ಮಾಡಿಸ್ತೀನಿ. ಇಲ್ಲೊಂದು ಪುಣ್ಯಕ್ಷೇತ್ರ ಇದೆ, ಅತಿ ಶೀಘ್ರದಲ್ಲಿ ಭೇಟಿ ನೀಡ್ತಾ ಇದ್ದೀವಿ, ದಯವಿಟ್ಟು ನಿರೀಕ್ಷಿಸಿ. ಯಾಕಮ್ಮ ಚಳಿ? ಚಳಿಯಾ? ನೋಡಿ ಬಂಧುಗಳೇ, ಕತ್ರಿಮಲೆಯಲ್ಲಿ ಜನಜೀವನ ನೋಡಿ. ಇಂತಹ ಅರಣ್ಯ ಪ್ರದೇಶದಲ್ಲಿ ಜನಜೀವನ ಯಾವ ರೀತಿ ನಡೀತಾ ಇದೆ. ಒಂದು ಕರೆಂಟ್ ಇಲ್ಲ, ಆಮೇಲೆ ಮನುಷ್ಯನಿಗೆ ಅಗತ್ಯವಾದ ಫ್ಯಾನು, ಫ್ರಿಜ್ಜು, ಇನ್ನೂ ಏನೇನೋ ಇವೆಲ್ಲಪ್ಪ, AC, BC ಅವು ಯಾವೂ ಇಲ್ಲ. ಎಲ್ಲ ಸಾಮಾನ್ಯ ಪ್ರಾಣಿಗಳಂತೆ ಮನುಷ್ಯನು ಸಹ ಜೀವನ ನಡೆಸ್ತಕ್ಕಂಥ ಸ್ಥಳವೇ ಇದುವೇ ಕತ್ರಿಮಲೈ. ಸೊ ಇಲ್ಲೇ ಸರ್ಕಾರ ಇವ್ರಿಗೆ ಒಂದೊಂದು ಮನೆಗಳನ್ನು ಕಟ್ಕೊಟ್ಟಿದೆ. ಹಾಗೆ ಇಲ್ಲಿ ನೋಡಿ ಒಂದಷ್ಟು ಸೋಲಾರ್ ಲೈಟ್ಗಳನ್ನು ಅಳವಡಿಸಿದೆ. ಇದನ್ನು ಹೊರತುಪಡಿಸಿದ್ರೆ ಇವ್ರಿಗೆ ಯಾವುದೇ ತರಹದ ಅಗತ್ಯ ವಸ್ತುಗಳು ಇಲ್ಲವೇ ಇಲ್ಲ. ಇಂಥ ಅರಣ್ಯ ಪ್ರದೇಶದ ಮೇಲ್ಭಾಗದಲ್ಲಿ ನೋಡಿ, ಈ ಜಮೀನುಗಳಲ್ಲಿ ಒಂದಷ್ಟು ಬೆಳೆಗಳನ್ನು ಬೆಳ್ಕೊಂಡು ಜೀವನವನ್ನು ನಡೆಸ್ತಾರೆ. ನನಗೆ ಇಂಥ ಸ್ಥಳಗಳಂದರೆ ಒಂಥರ ಏನೋ ಒಂದು ಆಸಕ್ತಿ, ತುಂಬ ಆಸಕ್ತಿ ಇದೆ. ನಾನು ಈ ಥರ ಸ್ಥಳಗಳಿಗೆ ಬರಬೇಕು, ಇಲ್ಲಿರ್ತಕ್ಕಂಥ ಜನಗಳ ಒಂದು ಕಷ್ಟಗಳಿಗೆ ಸ್ಪಂದಿಸಬೇಕು. ಇದು ನನ್ನ ಒಂದು ಮೆಂಟಾಲಿಟಿ ಯಾವಾಗಲೂ. ಸೊ ನಾವು ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಹೋದರೂ ಸಣ್ಣ ಮಟ್ಟದಲ್ಲಿ ಏನಾದರೂ ಒಂದು ಮಾಡಬೇಕು, ಇದು ನನ್ನ ಒಂದು ಅನಿಸಿಕೆ. ಓಕೆ, ಇರಲಿ. ಆ ಭಗವಂತ ನಮಗೆಷ್ಟು ಶಕ್ತಿ ಕೊಡ್ತಾನೆ ಅದರ ಮೇರೆಗೆ ಸ್ವಾಮಿಯವರ ದರ್ಶನವನ್ನು ಮಾಡಿಸ್ತೀನಿ. ಸೊ ಇಂಥ ಒಂದು ಕ್ಷೇತ್ರಗಳಿಗೆ ಆಗಮಿಸ್ತೀನಿ. ಸೊ ಮಲೆ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ಕತ್ರಿಮಲೆಗೆ ಆಗಮಿಸಿದ್ದೀವಿ. ಬೆಳಗ್ಗೆ ಸರಿ ಸುಮಾರು 8ರಿಂದ 9 ಗಂಟೆಯ ಸಮಯಕ್ಕೆ, ಕ್ಷಮೆ ಇರಲಿ, 6ರಿಂದ 7 ಗಂಟೆಯ ಸಮಯಕ್ಕೆ ಮೇಲೆ ಗಿರಿ ಮೇಲ್ಭಾಗಕ್ಕೆ ಹೋಗ್ತೀವಿ. ಮಹದೇಶ್ವರರ ಪಾದದ ಗುರುತಿನ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಯಾಕಂದರೆ 10 ಗಂಟೆ ಒಳಗಡೆ ನಾನು ಮಹದೇಶ್ವರ ಬೆಟ್ಟ ಹೊರಟು ಬಿಡಬೇಕು. ಆದ್ದರಿಂದ ಸ್ವಲ್ಪ ಬೇಗನೆ ದರ್ಶನ ಮಾಡಿಸ್ತೀನಿ. ಸೊ ಈಗ ಗಾಳಾರೆ ಮುನೇಶ್ವರ ದೇವರ ಸನ್ನಿಧಿಗೆ ಭೇಟಿ ನೀಡ್ತಿದ್ದೀನಿ. ಒಂದು ಅದ್ಭುತವಾದ ವ್ಯೂ ತೋರಿಸ್ತೀನಿ. ನಮ್ಮ ಕತ್ರಿಮಲೆಯ ಕಿಂಗ್ ಪಿನ್ ಜಯಸಿಂಹ.
ಅಣ್ಣ ಬಾಂಬೆಯಲ್ಲಿ ಏನ್ ಮಾಡ್ತಿದ್ದೆ ಅಣ್ಣ? ಈ ರೀತಿ ಕೇಳಬೇಕು. ಕಿಂಗ್ ಪಿನ್ ಜಯಸಿಂಹ ಅವರು ಗಾಳಾರೆ ಮುನೇಶ್ವರ ದೇವರ ಸನ್ನಿಧಿಗೆ ದಾರಿಯನ್ನ ತೋರಿಸ್ತಾ ಇದ್ದಾರೆ. ಬನ್ನಿ ಮತ್ತೆ ಹೋಗಿದ್ ಬರಮ್ಮ. ಸೊ ಇದೆಲ್ಲ ಹತ್ತಿಗೆ ಬಳಕೆ ಆದಂತೆ ನೋಡಿದ್ದು. ಇಲ್ಲೊಂದು ಮರ ಇದೆ ನೋಡಿ, ಇವರೆಲ್ಲ ಉಪಯೋಗಿಸ್ಕೋಬೋದಿತ್ತು. ಎಲ್ಲ ವ್ಯಯವಾಗಿ ಬಿದ್ದಿದೆ. ಹತ್ತಿಗಾಗತ್ತೆ, ಫಸ್ಟ್ ಕ್ಲಾಸ್ ಆಗಿದೆ. ಹತ್ತಿಗಾಗತ್ತಲ್ವಾ ಮದೇವ್?